ಈ ಮುಕಳೆಪ್ಪ ಎಂಬ ನಕಲಿ ಹೆಸರಿನ ಹುಡುಗ ಏನ್ರಿ ತಪ್ಪು ಮಾಡಿದಾನೆ? ಆ ಏನ್ ತಪ್ಪು ಮಾಡಿದಾನೆ ಅಂತ ಪಿರುತಿ ಮಾಡಿದಾನೆ ಕಣ್ರಿ. ಹಣವನ್ನ ಬಳಸಿ ಪಿರುತಿ ಪಿರುತಿನ ಮಾಡಿದ್ದಾನೆ. ಹಣವನ್ನ ಬಳಸಿ ಗಾಯತ್ರಿ ಎಂಬ ಹಿಂದೂ ಹೆಣ್ಣು ಮಗಳನ್ನ ಪಳಗಿಸಿ ಮದುವೆ ಆಗಿದ್ದಾನೆ ಕಣ್ರಿ, ಅಷ್ಟೇನೆ. ಈತನ ಹೇಳ್ಕೊಂಡಿದ್ದಾನಂತಲ್ಲ, ಹಣವನ್ನ ಬಿಸಾಕಿದ್ರೆ ಹಿಂದೂ ಹೆಣ್ಣು ಮಕ್ಕಳು ಹಿಂದಿಂದೆ ಬಂದು ಬಿದ್ದು ಸಾಯ್ತವೆ ಅಂತ. ಸೋಷಿಯಲ್ ಮೀಡಿಯಾಗಳಲ್ಲಿ ಕೇವಲ ಫ್ಯಾನ್ಸ್ಗಳಿಗಾಗಿ, ಫಾಲೋಯರ್ಸ್ಗಳಿಗಾಗಿ ಫ್ಯಾಮಿಲಿಯನ್ನ ಎಡಗಾಲಿನಿಂದ ಒದ್ದು ಇಂತಹ ಬ್ಯಾವರ್ಸಿಗಳ ಹಿಂದೆ ಓಡಿ ಬರುವಂತಹ ಹಿಂದೂ ಹೆಣ್ಣುಮಕ್ಕಳು ನಮ್ಮಲ್ಲೇ ಇರುವಾಗ ಇಂತಹ ಹಿಂದೂ ಹೆಣ್ಣು ಮಕ್ಕಳ ಬಗ್ಗೆ ಯಾಕ್ರಿ ತಲೆ ಕೆಡಿಸ್ಕೊಳ್ತೀರಾ? ಬಿಟ್ಟಾಕ್ರಿ, ತೊಲಗೋದು ಅಂತ ಹಾಳಾಗೋದು ಅಂತ ಬಿಟ್ಟಾಕ್ತಾ ಇರ್ಬೇಕನ್ರಿ. ಈ ಜಗತ್ತಿನಲ್ಲಿ ಅತಿ ದೊಡ್ಡದಾದಂತಹ ಮುಟ್ಟಾಳತನ ಹಾಗೆ ಮುಟ್ಟಾಳರು ಯಾರು ಗೊತ್ತಾ? ಇಂತಹ ಬ್ಯಾವರ್ಸಿ ಹಿಂದೂ ಹೆಣ್ಣು ಮಕ್ಕಳಿಗೆ ಬುದ್ಧಿ ಮಾತುಗಳನ್ನು ಹೇಳುವಂತಹದ್ದು ಅತಿ ದೊಡ್ಡದಾದಂತಹ ಮುಟ್ಟಾಳತನವಾದ್ರೆ, ಇಂತಹ ಬ್ಯಾವರ್ಸಿ ಹಿಂದೂ ಹೆಣ್ಣು ಮಕ್ಕಳಿಗೆ ಯಾರೆಲ್ಲ ಬುದ್ಧಿ ಮಾತುಗಳನ್ನು ಹೇಳ್ತಿದ್ದೀರಾ ನೋಡ್ರಿ, ನಿಮ್ಮಂಥವರೇ ಅತಿ ಅತಿ ದೊಡ್ಡದಾದಂತಹ ಮುಟ್ಟಾಳರು. ಅದಕ್ಕಿಂತ ಹೆಚ್ಚಾಗಿ ಇಂತಹ ಹೆಣ್ಣು ಮಕ್ಕಳನ್ನ ಹೆತ್ತಿರುವಂತಹ ತಂದೆ ತಾಯಂದಿರ ಬಳಿ ಹೋಗಿ ನೀವುಗಳೇನಾದ್ರೂ ನಿಮ್ಮನೆ ಹೆಣ್ಣು ಮಗಳು ದಾರಿ ತಪ್ತಾ ಇದ್ದಾಳೆ, ಒಂದು ಸ್ವಲ್ಪ ಎಚ್ಚರವನ್ನ ವಹಿಸಿ ಅಂತ ಅಂದ್ಬಿಟ್ಟು ಏನಾದ್ರೂ ಅಪ್ಪಿ ತಪ್ಪಿ ಹೆಣ್ಣನ್ನ ಎತ್ತಿರುವಂತಹ ತಂದೆ ತಾಯಂದಿರ ಬಳಿ ಹೋಗ್ಬಿಟ್ಟು ಹೇಳ್ಬಿಟ್ಟಿರ, ಅಯ್ಯೋ ಉಗ್ರವಾದಂತಹ ಅವತಾರವನ್ನ ತಾಳ್ಬಿಡ್ತಾರೆ. ನೀನ್ ಯಾರು ನಮ್ಮನೆ ಹೆಣ್ಣುಮಗಳು ವಿಚಾರವನ್ನ ಮಾತನಾಡೋಕೆ? ನಮ್ಮನೆ ಹೆಣ್ಮಗ್ಳ ಬಗ್ಗೆ ನನಗ್ ಗೊತ್ತು, ನಮಗ್ ಗೊತ್ತು, ನಾವು ನೋಡ್ಕೊಳ್ತೀವಿ, ಇವನ್ ಯಾರೋ ಬಂದ್ಬಿಟ್ಟ ಹೇಳೋದಕ್ಕಿಂತ ನಿಮ್ಮ ವಿರುದ್ಧವಾಗಿ ಉಲ್ಟಾ ನಿಂತ್ಕೊಂಡ್ಬಿಡ್ತಾರೆ. ಕೆಲವೊಂದು ಬಾರಿ ನಿಮ್ಮ ವಿರುದ್ಧವಾಗಿಯೇ ಉಲ್ಟಾ ಕೇಸ್ಗಳಾಗ್ಬಿಡ್ತವೆ. ತುಂಬಾ ತುಂಬಾ ಎಚ್ಚರಿಕೆಯಿಂದ ಇರಿ. ಈ ರೀತಿಯಾದಂಥವನ್ನ ನಾವೆಲ್ಲ ತುಂಬಾ ತುಂಬಾ ನೋಡ್ಬಿಟ್ಟಿದ್ದೀವಿ. ಹೇಗೋ ಆತನ ಹೇಳ್ಕೊಂಡಿದ್ದಾನೆಲ್ಲ, ನಾನು ಎರಡು ಮದುವೆನಾದ್ರೂ ಆಗ್ತೀನಿ, ಮೂರು ಮದುವೆನಾದ್ರೂ ಆಗ್ತೀನಿ, ನಾಲ್ಕಾದ್ರೂ ಆಗ್ತೀನಿ, ಐದಾದ್ರೂ ಆಗ್ತೀನಿ ಅಂತ. ಫ್ಯೂಚರ್ನಲ್ಲಿ ಈ ಹೆಣ್ಣು ಮಗಳಿಗೂ ಇಬ್ರೋ ಮೂರು ಜನನೋ ನಾಲ್ಕು ಜನನೋ ಐದು ಜನನೋ ಆರು ಜನನೋ ಎಷ್ಟು ಜನನೋ ಗೊತ್ತಿಲ್ಲ, ಸಾವುತಿದಿರ್ ಸಿಗ್ತಾರೆ. ನಂತರ ಫ್ಯೂಚರಲ್ಲಿ ಒಂದು ಐದು ವರ್ಷನೋ ಆರು ವರ್ಷನೋ ಬಿಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಬರುತ್ತೆ. ಆ ವಿಡಿಯೋ ಬಂದಾಗ ಇದರೆಲ್ಲ ನಮ್ಮಲ್ಲಿರೋಂಥವ್ರೇನೆ ತುಂಬ ತುಂಬ ಚೆನ್ನಾಗಿ ಶೇರ್ ಮಾಡಿ ಮತ್ತೆ ಪ್ರಾರಂಭವನ್ನು ಮಾಡೋಣ. ಬುದ್ಧಿ ಮಾತುಗಳನ್ನು ಹೇಳೋದು, ಬುದ್ಧಿ ಮಾತುಗಳನ್ನು ಎಷ್ಟು ಹೇಳಿದ್ರು ನೀವು ಬುದ್ಧಿ ಕಲಿಯೋದಿಲ್ಲ. ಬುದ್ಧಿ ಮಾತುಗಳನ್ನು ಹೇಳುವಂಥವರು ದಡ್ಡರಾಗಿ ಕಾಣಿಸ್ತಾರೆ, ಮೂರ್ಖರಾಗಿ ಕಾಣಿಸ್ತಾರೆ, ಅಯ್ಯೋ ಕೋಮುವಾದಿಗಳಾಗೆಲ್ಲ ಕಾಣಿಸ್ತಾರೆ. ಇನ್ನ ಈ ಹೆಣ್ಣು ಮಗಳ ಮನೆಯಲ್ಲಿ ಇನ್ನೂ ಹೆಣ್ಣು ಮಕ್ಕಳಿದಾರಂತೆ, ಇಬ್ರೋ ಮೂರು ಜನನೋ ಅಂತ ಅಂದ್ಬಿಟ್ಟು ಯಾರೋ ಹೇಳ್ತಾ ಇದ್ರು. ಇವ್ರ ಅಕ್ಕಂದು ಇದೇ ರೀತಿಯಾದಂತಹ ಗೋಳು ಅಂತ ಅಂದ್ಬಿಟ್ಟು ಯಾರೋ ಒಬ್ರು ಹೇಳ್ತಾ ಇದ್ರು. ಒಟ್ನಲ್ಲಿ ಇದೊಂದು ಕುಟುಂಬ ಅನ್ನುವಂತಹದ್ದು ಸರ್ವನಾಶ ಆಗೋಯ್ತಾ, ಹಾಳಾಗೋಗ್ಬಿಡ್ತಾ. ಇಂತಹ ಹೆಣ್ಣು ಮಕ್ಕಳನ್ನ ಎತ್ತಿರುವಂತಹ ತಾಯಿ, ಅಯ್ಯೋ ಆ ಆ ತಾಯಿಯ ಕತೆ ಇನ್ನೇನು. ಹೆಣ್ಣು ಮಕ್ಕಳು ಮನೆಯಲ್ಲಿ ಹುಟ್ಟಬಾರ್ದು ಅಂತ ಯಾಕೆ ಹೇಳ್ತಾರೆ ಗೊತ್ತಾ? ಗೊತ್ತಿದ್ಯಾ? ಹೆಣ್ಣು ಮಕ್ಕಳನ್ನ ಸಾಕೋದಕ್ಕೆ ಯಾರು ಕಷ್ಟವನ್ನ ಪಡೋದಿಲ್ಲ. ತಲೆನಲ್ಲಿ ಒಂದು ಸ್ವಲ್ಪ ಹೆಣ್ಣು ಮಕ್ಳು ಯಾವ್ದಾದ್ರು ವಿಡಿಯೋ ನೋಡ್ತಾ ಇದ್ರೆ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ.
ಹೆಣ್ಣು ಮಕ್ಕಳನ್ನ ಸಾಕೋದಕ್ಕೆ ಯಾರು ಕಷ್ಟವನ್ನ ಪಡೋದಿಲ್ಲ, ಇಂತಹ ಬೇವರ್ಸಿ ಕೆಲಸಗಳನ್ನ ಮಾಡ್ಬಿಡ್ತಾರೆ ಅಂತ ಭಯ. ಹಾಗಾಗಿನೇ ಹೆಣ್ಮಕ್ಳು ಮನೆಯಲ್ಲಿ ಹುಟ್ಟಿದ್ರೆ ಹೆದರುತ್ತಾರೆ ತಂದೆ ತಾಯಂದ್ರು, ಈ ರೀತಿಯಾದಂತಹ ಕೆಲಸವನ್ನ ಮಾಡಿ ತಲೆ ತಗ್ಗಿಸುವಂತಹ ಕೆಲಸಗಳನ್ನ ಎಲ್ಲಿ ಮಾಡ್ಬಿಡ್ತಾರಂತ. ಮುಂದೆ ಗೊತ್ತಾಗುತ್ತೆ, ಒಂದು ಮಗು ಆದ್ಮೇಲೋ ಎರಡು ಮಗು ಆದ್ಮೇಲೋ ಎಂತೆಂತಹ ಜೀವನ ಅಂತ ಅಂದ್ಬಿಟ್ಟು ಇಂಥವನ್ನೆಲ್ಲ ಎಷ್ಟು ಜನ ನೋಡ್ಬಿಟ್ಟಿಲ್ಲ ನಾವುಗಳೆಲ್ಲ. ಈ ಒಂದು ಮಾತನ್ನ ಹೇಳ್ತಾರೆ, ಗೊತ್ತಿದ್ಯಾ ನಿಮ್ಗೆ? ಉಂಡು ಹೋದ ಕೊಂಡು ಹೋದ ಅಂತ. ಏನ್ ಹೇಳಿ? ಉಂಡು ಹೋದ ಕೊಂಡು ಹೋದ ಅಂತ. ಅದೇ ರೀತಿಯಾಗಿ ನೋಡ್ರಿ, ಇವನು ಎಷ್ಟು ಅದ್ಭುತವಾದಂತಹ ವ್ಯಕ್ತಿ. ಹಿಂದೂ ಹೆಣ್ಮಕ್ಳುಗಳನ್ನೇ ಬಳಕೆ ಬಳಕೆಯನ್ನ ಮಾಡ್ಕೊಳ್ತಿದ್ದ. ಹಿಂದೂ ಹೆಣ್ಮಕ್ಳುಗಳ ಜೊತೆ ಮೊದಲ ರಾತ್ರಿಯಂತೆ, ಅದು ಐದೈದು ಜನ ಹಿಂದೂ ಹೆಣ್ಮಕ್ಳನ್ನ ಬಳಸ್ಕೊಂಡು, ಅದು ಹಣೆಗೆ ಕುಂಕುಮ ಇಟ್ಕೊಂಡು, ಸೀಮಂತ ಮಾಡೋ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡ್ರು ಇಂತಹ ಹಿಂದೂ ಹೆಣ್ಮಕ್ಳುಗಳನ್ನೇ. ಅಂತಹ ಹೆಣ್ಮಕ್ಳ ಜೊತೆ ಮೊದಲ ರಾತ್ರಿಯಂತೆ ಅಸಹ್ಯ ಅಸಹ್ಯವಾದಂತಹ ವಿಡಿಯೋಗಳು ಕಿರ್ಚೋದು, ಹಿಂದೂ ಸಂಪ್ರದಾಯಗಳನ್ನ ಆಚರಣೆಗಳನ್ನ ಹೀಯಾಳ್ಸೋದು, ಕೆಟ್ಟ ಕೆಟ್ಟದಾಗಿ ತೋರ್ಸೋದು, ನಮ್ಮ ಸಂಪ್ರದಾಯಗಳನ್ನೇ ಅವಮಾನಿಸುವಂತಹದ್ದು, ಬರೀ ಇಂತಹ ವಿಡಿಯೋಗಳನ್ನೇ ಮಾಡ್ತಾ ಇದ್ದ, ಬರೀ ಕೆಟ್ಟ ಕೆಟ್ಟದಾದಂತಹ ವಿಡಿಯೋಗಳನ್ನೇ. ಇಂಥವನಿಗೆ ಬೆಂಬಲವನ್ನು ಕೊಟ್ಟಿದ್ಯಾರು? ಇಂಥವನಿಗೆ ಬೆಂಬಲವನ್ನು ಕೊಟ್ಟು ಬೆಳೆಸಿದ್ಯಾರು? ಇಲ್ಲ ಇದಿರಲ್ಲಪ್ಪ ನೀವುಗಳೇನೆ. ಇಂಥವ್ರಿಗೆ ಬೆಂಬಲ ಕೊಟ್ಟು ಏನೋ ಅವನ ವಿಡಿಯೋಗಳನ್ನ ನೋಡ್ಕೊಂಡು ಶೇರ್ ಮಾಡಿಕೊಂಡು ಬೆಂಬಲವನ್ನು ಕೊಟ್ಟು ಬೆಳೆಸಿ ಚೆನ್ನಾಗಿ ಉದ್ಧಾರ ಮಾಡಿ ಎತ್ತರಕ್ಕೆ ತೆಗೆದುಕೊಂಡು ಹೋದಂಥವ್ರು ನೀವುಗಳೇನೆ. ಕೊನೆಗೇನ್ ಮಾಡ್ದ? ಇಷ್ಟೊಂದೆಲ್ಲ ಬೆಂಬಲ ಕೊಟ್ಟು ಇಷ್ಟೊಂದೆಲ್ಲ ಚೆನ್ನಾಗಿ ಸಾಕಿ ಸಲಗಿದಂತಹ ನಿಮ್ಗಳನ್ನ ಬಿಡ್ತಾನ ಅವನು? ಖಂಡಿತ ಬಿಡೋದಿಲ್ಲ, ಜಮಾಯಿಸಿ ಬಿಡ್ತಾನೆ. ಏ ಬಿಟ್ಟಿಯಾಗಿ ಸಿಕ್ಕಿರುವಂತಹದ್ದು ಜಮಾಯಿಸಿ ಬಿಡೋಣ ಅಂತ ಹಿಂದೂ ಆಚರಣೆಗಳನ್ನ, ಹಿಂದೂ ಸಂಪ್ರದಾಯಗಳನ್ನ, ಹಿಂದೂ ಹೆಣ್ಣು ಮಕ್ಕಳನ್ನೇ ಬಳಕೆಯನ್ನ ಮಾಡ್ಕೊಂಡು ಕೊನೆಗೆ ಹಿಂದೂ ಹುಡುಗಿನೇ ಎತ್ತಾಕೊಂಡು ಹೊರಟೋದ, ಜಮಾಯಿಸಿಬಿಟ್ಟ. ಅವನ್ ಬುದ್ಧಿವಂತ. ಇಲ್ಲಿ ಮೂರ್ಖರಾದಂಥವ್ರು ಯಾರು? ನೀವಿದ್ದೀರಲ್ಲ, ನೀವುಗಳೇನೆ. ಅಲ್ಲೊಬ್ಬ ಸಮೀರ ಅನ್ನೋಂಥವನು ಇಡೀ ರಾಜ್ಯವನ್ನ ಮೂರ್ಖವನ್ನ ಮೂರ್ಖರನ್ನಾಗಿ ಮಾಡ್ದ. ಇವನು ತುಂಬಾ ತುಂಬಾ ಜನ ಹೆಣ್ಮಕ್ಳುಗಳನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾನೆ ಅಷ್ಟೇನೆ. ಇಂತಹ ಅಂತ ಇಂತಹ ಜನರನ್ನ ನೀವುಗಳೆಲ್ಲ ಏನ್ ನಂಬಿದ್ದೇ ನಂಬಿದ್ದು, ಅವ್ರ ಹಿಂದೆ ಹೋಗಿದ್ದೇ ಹೋಗಿದ್ದು, ಏನಂತೆ ಕಾಮಿಡಿ ಅಂತೆ. ಕಾಮಿಡಿಯನ್ನ ಮಾಡಬೇಕು ಸಂಪ್ರದಾಯಗಳ ವಿಚಾರಗಳಲ್ಲಿ, ಆಚಾರದ ವಿಚಾರಗಳಲ್ಲಿ ಕಾಮಿಡಿನ ಮಾಡೋದಲ್ಲ. ಈ ಮುಕ್ಲಪ್ಪನ ಬಗ್ಗೆ ಮೂರು ವರ್ಷದ ಹಿಂದೆನೆ ನಾನು ಹೇಳಿದ್ದೆ, ಇಂತಹ ಮುಕ್ಲಪ್ಪದಿರು ತುಂಬಾ ತುಂಬಾ ಜನ ಇದ್ದಾರೆ, ಇಂಥವ್ರ ಬಗ್ಗೆ ಎಚ್ಚರದಿಂದಿರಿ ಅಂತ. ನಾವುಗಳು ಅಲ್ಲಿ ತನಕ ಉತ್ತರ ಕರ್ನಾಟಕದ ಭಾಗಕ್ಕೆಲ್ಲ ಬಂದ್ಬಿಟ್ಟು ಹೇಳೋದಕ್ಕಾಗೋದಿಲ್ಲ. ನಾವು ಅಯ್ಯೋ ಆ ಕಡೆನೂ ಇದ್ದಾರೆ ನೋಡ್ಕೊಳ್ತಾರೆ ಅಂತ ಅಂದ್ಬಿಟ್ಟು ನಾವು ಸುಮ್ಮನಾಗಿದ್ದು. ನೋಡಿದ್ರೆ ಇವನು ಸರಿಯಾಗನೆ ಮಾಡ್ದ. ಈ ವಿಡಿಯೋ ನೋಡ್ತಿರುವಂತಹ ಹೆಣ್ಣು ಮಕ್ಳಿದ್ರೆ ದಯಮಾಡಿ ಒಂದೆರಡು ಮಾತುಗಳನ್ನ ಹೇಳ್ತೀನಿ, ಕಿವಿನಲ್ಲಿ ಹಾಕೊಳ್ಳಿ, ಆಗಾಗ ನೆನಪಿಸ್ಕೊಳ್ತಾ ಇರಿ. ಇವೆಲ್ಲ ಒಂದು ವ್ಯವಸ್ಥಿತವಾದಂತಹ ಟ್ರ್ಯಾಪ್. ಇವತ್ತಿನ ದಿನ ಈ ಪ್ರೀತಿ ಪ್ರೇಮ, ನಿಜವಾದಂತಹ ಪ್ರೀತಿಗಳು ಇವ್ಯಾವುದೂ ಇಲ್ಲ. ಎಲ್ಲ ಸುಮ್ಮನೆ ಇವೆಲ್ಲ ಖಾಲಿ ಪಲಾವ್ ಮಾತುಗಳು. ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ. ಯಾವನು ನಿಜವಾದಂತಹ ಪ್ರೇಮಿ ಅನ್ನೋನು ಯಾವನು ಸಿಗೋದಿಲ್ಲ ಇವತ್ತಿನ ದಿನ. ಇವತ್ತಿನ ದಿನ ಹಣಕ್ಕಾಗಿ ಬರ್ತಾರೆ, ಇಲ್ಲ ಸೌಂದರ್ಯಕ್ಕಾಗಿ ಬರ್ತಾರೆ. ಸೌಂದರ್ಯ ಇರೋ ತನಕ ಅಷ್ಟೇ ನಿಮ್ಮ ಪ್ರೀತಿ ಪ್ರೇಮಗಳೆಲ್ಲ, ಇಲ್ಲ ಹಣ ಇರೋ ತನಕ ಅಷ್ಟೇ ಪ್ರೀತಿ ಪ್ರೇಮಗಳೆಲ್ಲ. ಯಾವುದು ನಾವು ನಾವುಗಳು ಯಾವುದನ್ನು ನೋಡಿಲ್ಲ ನಾವು ಈಗಿನ ಕಾಲಘಟ್ಟದಲ್ಲಿ. ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ. ಟ್ರ್ಯಾಪ್ ಟ್ರ್ಯಾಪ್ ಒಳಗಡೆ ಒಂದು ಸಲ ಬೀಳೋ ತನಕ ನೀವು ಹಾಳಾಗೋದಲ್ದಲ್ಲೇನೆ ನಿಮ್ಮ ಮನೇಲಿರುವಂಥವ್ರನ್ನ, ನಿಮ್ಮ ತಂದೆ ತಾಯಂದ್ರನ್ನ ಎಲ್ಲರನ್ನೂ ಹಾಳು ಮಾಡ್ಬಿಡ್ತೀರಲ್ಲ.
ತಲೆನಲ್ಲಿ ಬುದ್ಧಿನೇ ಇಲ್ವಾ ನಿಮ್ಗಳಿಗೆ? ಅಯ್ಯೋ ಈಕ್ವಾಲಿಟಿ ಲೆವೆಲ್ಗೆಲ್ಲ ಮಾತನಾಡ್ತೀರಾ, ಸಮಾನತೆ ಲೆವೆಲ್ಗೆಲ್ಲ ಮಾತನಾಡ್ತೀರಾ, ಏ ನಾವು ಅಲ್ಲಿಗೆ ಬೆಳೆದು ಬಿಟ್ಟಿದ್ದೀವಿ, ಇಲ್ಲಿಗೆ ಬೆಳೆದು ಬಿಟ್ಟಿದ್ದೀವಿ, ನಾವು ಏರೋಪ್ಲೇನ್ ಓಡಿಸ್ತೀವಿ, ರಾಕೆಟ್ ಹಾರಿಸ್ತಿದ್ದೀವಿ ಅಂತ ಹೇಳ್ತೀರಾ. ಟ್ರ್ಯಾಪ್ ಒಳಗಡೆ ಅದು ಹೆಂಗ್ ಬೀಳ್ತೀರಾ ಅಂತ ನಿಮ್ಮಂಥ ಮುಗ್ಧ ಹೆಣ್ಣು ಮಕ್ಕಳನ್ನೇ ಅವ್ರು ಬಳಕೆಯನ್ನ ಮಾಡ್ಕೊಳ್ಳೋದು, ನಿಮ್ಮಂಥವ್ರನ್ನೇ ಬಳಕೆಯನ್ನ ಮಾಡ್ಕೊಂಡು ಟ್ರ್ಯಾಪ್ ಒಳಗಡೆ ಬೀಳ್ಸ್ಕೊಳ್ತಾರೆ. ಯಾಕೆ ಅವನ ಮತದಲ್ಲಿ ಅವನಿಗೆ ಹೆಣ್ಮಕ್ಳು ಸಿಗ್ತಿರ್ಲಿಲ್ವಾ, ಹೆಣ್ಣೆ ಇರ್ಲಿಲ್ವಾ? ಯಾಕೆ ಅವನ ಮತವನ್ನ ಇಟ್ಕೊಂಡು ಯಾಕೆ ಒಂದೇ ಒಂದು ವಿಡಿಯೋ ಮಾಡಿಲ್ಲ ಇದುವರೆಗೂ? ಮಾಡೋದಿಲ್ಲ ಅವನು. ಅವನು ಬಿಟ್ಟಿಯಾಗಿ ಸಿಕ್ಕಿದೀವಿ ನಾವುಗಳು, ಪ್ರಶ್ನೆ ಮಾಡೋದಿಲ್ಲ, ಹಾಗಾಗಿ ಬಳಕೆಯನ್ನ ಮಾಡ್ಕೊಂಡು ವಿಡಿಯೋಗಳನ್ನ ಮಾಡ್ದ. ಅವನ ಯೋಗ್ಯತೆಗೆ ಅವನು ಒರಿಜಿನಲ್ ಹೆಸರು ನನಗೂ ಗೊತ್ತಿಲ್ಲ. ಅವನು ಒರಿಜಿನಲ್ ಹೆಸರು ಇಟ್ಕೊಳ್ದಲ್ಲೇ ಮುಕ್ಲಪ್ಪ ಅಂತ ಇಟ್ಕೊಂಡನೆ. ಮುಕ್ಲಪ್ಪ ಅಂತ ಇಟ್ಕೊಂಡು ಹೆಸರನ್ನ ಇಟ್ಕೊಂಡು ಇಟ್ಕೊಂಡು ಸರಿಯಾಗಿ ಮುಕ್ಳಿ ತೋರಿಸ್ಬಿಟ್ಟದ್ನಲ್ಲ ನಿಮ್ಗೆಲ್ಲ. ಹೇ, ಇನ್ನ ಈತನ ಬಲೆಗೆ ಇನ್ನೂ ಎಷ್ಟು ಜನ ಹೆಣ್ಮಕ್ಳುಗಳು ಬಿದ್ದಿದ್ದಾವೋ, ಅವುಗಳ ಕತೆ ಏನು ಬರ್ತವೆ ಇನ್ನು ಹೊಸ ಹೊಸದಾಗಿ ಒಂದೊಂದೇ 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 ಫೋಟೋಗಳು, ವಿಡಿಯೋಗಳು, ಆಡಿಯೋಗಳು. ಹೇ, ನಿಮ್ಮಂತಹ ಹೆಣ್ಣು ಮಕ್ಕಳು ಅದು ಯಾವಾಗ ಬುದ್ಧಿ ಕಲಿತಿರೋ ಏನೋ. ಒಟ್ನಲ್ಲಂತೂ ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋಯರ್ಸ್ ಬೇಕು, ಫ್ಯಾನ್ಸ್ ಬೇಕು, ಅದಕ್ಕೋಸ್ಕರ ಏನು ಬೇಕಾದ್ರೂ ಮಾಡೋದಕ್ಕೆ ತಯಾರಾಗಿ ನಿಂತ್ಕೊಂಡ್ಬಿಡ್ತೀರ ಅಲ್ವಾ? ಎಂತಹ ಅಸಹ್ಯ, ಎಂತಹ ದರಿದ್ರ, ಎಂತಹ ಅಸಹ್ಯ ಜೀವನ ಅನಿಸ್ತಿರುತ್ತೆ. ಥೂ, ನಿಮ್ಮಂತಹ ಹೆಣ್ಣು ಮಕ್ಕಳು, ಇಂತಹ ಹೆಣ್ಣು ಮಕ್ಕಳುಗಳು ನೋಡಿ ನೋಡಿನೇ ಇವತ್ತಿನ ದಿನ ಈ ಮದುವೆ, ಈ ಸಂಸಾರಗಳು ಅಂದ್ರೆ ಅಸಹ್ಯ ಬರ್ಸ್ಕೊಂಡ್ಬಿಟ್ಟಿರೋದು ಎಷ್ಟೋ ಜನ. ಬೇಕಾ ನಿಮ್ಗೆ ಇವೆಲ್ಲ? ಏನೋ ಅನ್ಕೊಂಡ್ಬಿಟ್ಟಿದ್ದೀರಾ ನೀವುಗಳೆಲ್ಲ ಲೈಫ್ ಅಂತಂದ್ರೆ ಮೂರು ದಿನದ ಪ್ರೀತಿ, ಮೂರು ದಿನದ ಪ್ರೇಮ ಅಂತ. ಆ ರೀತಿಯಾಗಿ ಮೈಂಡ್ ಡೈವರ್ಟ್ ಮಾಡಿಬಿಟ್ಟಿರ್ತಾರೆ ನಿಮಗೆ. ಡೈವರ್ಟ್ ಆಗೋ ತನಕ ಒಂದ್ಸಲ, ಆಮೇಲೆ ನಿಮ್ಮ ಕಂಟ್ರೋಲ್ ನೀವೇ ಇರೋದಿಲ್ಲ. ಇಂತಹ ಕೆಲವೊಂದಷ್ಟು ವಿಷಯಗಳನ್ನ ಟ್ರ್ಯಾಪ್ ಒಳಗಡೆ ಬೀಳೋಕ್ಕಿಂತ ಮುಂಚೆ ಸರಿಯಾಗಿ ಅರ್ಥವನ್ನ ಮಾಡ್ಕೊಂಡು ಸರಿಯಾಗಿ ತಿಳ್ಕೊಳ್ಳಿ. ಮನೆಯಲ್ಲಿ ಎತ್ತಂತಹ ತಂದೆ ತಾಯಂದಿರಿಗೆ ಹೇಳ್ತಿರುವಂತಹದ್ದು, ನಿಮ್ಮನೆ ಹೆಣ್ಮಕ್ಳುಗಳಿಗೆ ಸಂಸ್ಕಾರ ಕೊಟ್ಟು ಬೆಳೆಸಿ. ಅವ್ರು ಮೆರೆದಂಗೆ ಬಿಟ್ಟರೆ ಇದೇ ರೀತಿಯಾಗಿ ಆಗೋದು. ಏನೋ ನಿಮ್ಮನೆ ಹೆಣ್ಮಕ್ಳು ಬುದ್ಧಿವಾದ ಹೇಳ್ಬೇಕಾಗಿತ್ತು, ಹೇಳಿದೀವಿ ಅಂತ ಹೇಳ್ತಾ, ಹಾಗೆ ಇನ್ನೊಂದು ಕೊನೆಯದಾಗಿ, ಇಂತಹ ಹೆಣ್ಮಕ್ಳು ವಿಚಾರಕ್ಕೆಲ್ಲ ಹೋಗಿ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ತೊಲಗೋದು ಅಂತ ಅಂದ್ಬಿಟ್ಟು ಬಿಟ್ಟಾಕ್ಬಿಡ್ತಾ ಇರಿ. ಸುಮ್ಮನೆ ಕೇಸ್ ಹಾಕ್ಸ್ಕೊಂಡು ನೀವುಗಳು ಯಾಕೆ ಕೋರ್ಟು ಅಲ್ಲಿ ಇಲ್ಲಿ ಅಂತ ಅಲಿತೀರ? ನಾವೆಲ್ಲ ಅನುಭವಿಸ್ಬಿಟ್ಟಿದೀವಿ. ಹಾಗಾಗೇನೆ ಇಂತಹ ನಾವುಗಳು ತಲೆನೇ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಓದ್ವಾ ಓದೋ ಒಂದು ಬೇವರ್ಸಿ ಹೋಯ್ತು ಅಂದ್ಬಿಟ್ಟು ನಾವು ಸುಮ್ಮನಾಗ್ಬಿಡ್ತೀವಿ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.